ಇನ್ನು ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಶ್ ಅವರ ಪ್ರಚಾರ ಇವತ್ತು ಆರಂಭ ಆಗಿದೆ. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಶ್ ಅವರ ಪ್ರಚಾರ ಸಾಸಲು ಗ್ರಾಮದಿಂದ ಪ್ರಚಾರವನ್ನ ಆರಂಭಿಸಿದ್ದಾರೆ ನಟ ಯಶ್. ಹಾಗಾಗಿ ಇವತ್ತು ಕೂಡ ಪ್ರಚಾರದಲ್ಲಿ ರಾಕಿಂಗ್ ಸ್ಟಾರ್ ಕಾಣಿಸಿಕೊಳ್ತಾರೆ. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಯಶ್ ಅವರ ಪ್ರಚಾರ ಆರಂಭ ಆಗಿರೋದು. ಹಾಗಾಗಿ ಕೊನೆಯ ದಿನಗಳೀಗ ಇನ್ನೇನು ಹತ್ರ ಬರ್ತಿರೋ ಅಂದ್ರೆ ಎಲೆಕ್ಷನ್ಗೆ ಸಾಸಲು ಗ್ರಾಮದಿಂದ ಪ್ರಚಾರ ಆರಂಭಿಸಿದ್ದಾರೆ ಯಶ್. ಹಲವಾರು ವಿಚಾರಗಳನ್ನ ಕಳೆದ ಹಲವಾರು ದಿನಗಳಿಂದ ಅವರು ಪ್ರಸ್ತಾಪ ಮಾಡ್ತಾ ಹೋದ್ರು. ಜೊತೆಗೆ ಅವರ ವಿರುದ್ಧ ಬಂದಂತ ಆರೋಪಗಳಿರ್ಬೋದು, ಅದಕ್ಕೆ ಸರಿಯಾದಂಥ ರಿಪ್ಲೈಗಳನ್ನು ಕೂಡ ಕೊಡ್ತಾ ಹೋಗ್ತಿದ್ದಾರೆ. ಕೆಆರ್ಪೇಟೆಯಲ್ಲಿ ಇವತ್ತು ನಟ ಯಶ್ ಅವರ ಪ್ರಚಾರ ಆರಂಭ ಆಗಿದೆ ಸಾಸಲು ಗ್ರಾಮದಿಂದ. ಇನ್ನೊಂದು ಕಡೆ ಸುಭಾಷ್ ನಗರದಲ್ಲಿರುವಂತಹ ಚರ್ಚ್ಗೆ ಭೇಟಿ ನೀಡಿ ಅಲ್ಲಿ ಕ್ರೈಸ್ತ ಬಾಂಧವರ ಬಳಿ ಹೋಗಿ ಮತಭೇಟಿಯನ್ನು ಕೂಡ ನಡೆಸಿದ್ರು. ಅಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿದ ಬಳಿಕ ಜೊತೆಗೆ ನಾನು ಯಾವುದೇ ಪಕ್ಷದಿಂದ ಗುರುತಿಸಿಕೊಂಡು ಆಗಲಿ ಅಥವಾ ಯಾರ್ದೋ ಸಪೋರ್ಟ್ ಪಡ್ಕೊಂಡು ಕಣಕ್ಕಿಳಿದಿಲ್ಲ, ನಾನು ಪಕ್ಷೇತರ ಅಭ್ಯರ್ಥಿಯಾಗಿಯೇ ಇದ್ದೇನೆ ಅಂತ ಕೂಡ ಹೇಳಿದರು. ಜೊತೆಗೆ ಶಿವರಾಮೇಗೌಡರು ಹೇಳಿದಂಥ ಮಾತುಗಳು ಕೂಡ ಇತ್ತು. ಮನೆ ಹತ್ರ ಹೋದ್ರೆ ಅಲ್ಲಿ ಡಾಬರ್ ಮ್ಯಾನ್ ಅನ್ನ ನಾಯಿನ ಕಟ್ ಹಾಕಿರ್ತಾರೆ, ಅದನ್ನ ಬಿಡುವಂತ ಜನ ಇವರು, ಈಗ ಮತ ಕೇಳ್ಕೊಂಡು ಬಂದಿದ್ದಾರೆ, ಮನೆಗೆ ಬಂದವರಿಗೆ ನಾಯಿಯನ್ನ ಬಿಡುವಂತ ಜನ ಅನ್ನೋ ರೀತಿಯಾಗಿ ಮಾತಾಡ್ತಾರೆ. ಅದಕ್ಕೆ ನಾನು ರಿಪ್ಲೈ ಮಾಡಲ್ಲ ಇವತ್ತು ಅಂತ ಹೇಳಿದ್ದಾರೆ. ಇನ್ನೊಂದು ಕಡೆ ಮಗನ ಗೆಲುವಿಗಾಗಿ ಕ್ರೈಸ್ತ ಸಮುದಾಯದ ಮತಬೇಟೆಗೆ ಮುಂದಾಗಿದ್ದಾರೆ ಅನಿತಾ ಕುಮಾರಸ್ವಾಮಿ ಅವರು. ಒಂದ್ ಕಡೆ ಅಲ್ಲಿ ಸುಮಲತಾ ಅವರು ಕೂಡ ನೋಡಿದ್ರೆ ಚರ್ಚ್ನಲ್ಲಿದ್ರು. Mandya ದ ಸಂತ ಜೋಸೆಫ್ ಚರ್ಚ್ಗೆ ಅನಿತಾ ಕುಮಾರಸ್ವಾಮಿ ಅವರು ಇವತ್ತು ಭೇಟಿ ಕೊಟ್ಟಿದ್ದಾರೆ. ಇವತ್ತು ಭಾನುವಾರ ಆಗಿರೋದ್ರಿಂದ ಬೆಳಗ್ಗಿನ ಜಾವ ಪ್ರಾರ್ಥನೆಗೆ, ಪ್ರೇಯರ್ಗೆ ಅಂತ ಹೇಳಿ ಕ್ರೈಸ್ತ ಬಾಂಧವರು ಇವತ್ತು ಚರ್ಚ್ಗೆ ಬರ್ತಾರೆ. ಹಾಗಾಗಿ ಎರಡೂ ಕಡೆಯಿಂದ ಕೂಡ ಎಲ್ಲಾ ಸಮುದಾಯದ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ. ಆ ಕಡೆ ಸುಮಲತಾ ಅವರು ಪಕ್ಷೇತರ ಅಭ್ಯರ್ಥಿ, ಅವರು ಕೂಡ ಚರ್ಚ್ಗೆ ಭೇಟಿ ನೀಡಿರೋದು. ಇನ್ನೊಂದು ಕಡೆ ಮಗನ ಗೆಲುವಿಗಾಗಿ ಕ್ರೈಸ್ತ ಸಮುದಾಯದ ಮತಬೇಟೆಗೆ ಅನಿತಾ ಕುಮಾರಸ್ವಾಮಿ ಅವರು ಕೂಡ ಮುಂದಾಗಿದ್ದಾರೆ. ಯಾಕಂದ್ರೆ 18ನೇ ತಾರೀಕಿಗೂ ಮುಂಚೆ ಬರುವಂತ ಏಕೈಕ ಭಾನುವಾರ ಇವತ್ತು. ಅದಕ್ಕೋಸ್ಕರ ಇವತ್ತು ಸಾಧ್ಯವಾದಷ್ಟು ಚರ್ಚ್ಗಳನ್ನ ಭೇಟಿ ಕೊಟ್ರೆ ಕ್ರೈಸ್ತ ಬಾಂಧವರನ್ನ ಮಾತನಾಡಿಸ್ಬೋದು, ಅವರ ಬಳಿ ಹೋಗಿ ಕೂಡ ತಮ್ಮ ಪುತ್ರನ ಪರವಾಗಿ ನೀವು ಮತ ಹಾಕಿ ಅಂತ ಅವರ ಬಳಿ ಮತಯಾಚನೆ ಮಾಡ್ಬೋದು ಅನ್ನೋದು ಲೆಕ್ಕಾಚಾರ. ಹಾಗಾಗಿ ಎರಡೂ ಕಡೆಯಿಂದಲೂ ಕೂಡ ಇವತ್ತು ಮ್ಯಾಕ್ಸಿಮಮ್ ಚರ್ಚ್ಗಳಿಗೆ ಭೇಟಿಯಾಗುವಂತ ನಿರೀಕ್ಷೆ ಇದೆ. ನೀವೀಗ ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಿ. ಒಂದ್ ಕಡೆ ಸುಭಾಷ್ ನಗರದ ಚರ್ಚ್ನಲ್ಲಿ ಸುಮಲತಾ ಅವರು ಹೋಗಿರೋದು, ಇನ್ನೊಂದು ಕಡೆ ನೋಡ್ತಾ ಇದ್ದೀರಿ ಸೆಂಟ್ ಜೋಸೆಫ್ ಚರ್ಚ್ನಲ್ಲಿ ಅನಿತಾ ಕುಮಾರಸ್ವಾಮಿ ಅವರು. ಜಗದೀಶ್ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಜಗದೀಶ್, ಇದೀಗ ಏನು ಎಲೆಕ್ಷನ್ 18ನೇ ತಾರೀಕು ಕೊನೆಯ ಭಾನುವಾರ, ಇವತ್ತು ಚರ್ಚ್ಗೆ ಹೋಗುವಂಥದ್ದಕ್ಕೆ ಪರ್ಫೆಕ್ಟ್ ಡೇ ಅಂತ ಹೇಳ್ಬೋದು. ಎಲ್ಲೆಲ್ಲಿ ಏನೇನು ಪ್ರಚಾರ ಆಗ್ತಿದೆ Mandya ದಲ್ಲಿ ಅಂತ?
ಅವಿನಾಶ್, ಇವತ್ತು ಏನಂತಂದ್ರೆ ಎಲ್ಲಾ ನಾಯಕರು ಒಂದ್ ಕಡೆ ಜೆಡಿಎಸ್ ನಾಯಕರು ಒಂದ್ ಕಡೆ ಪ್ರಚಾರ ನಡೆಸಿದ್ರೆ, ಇನ್ನೊಂದ್ ಕಡೆ ಸುಮಲತಾ ಮತ್ತು ಈ ಜೋಡೆತ್ತುಗಳು ಅಂದ್ರೆ ದರ್ಶನ್ ಮತ್ತು ಯಶ್ ಇಬ್ರು ಸಹಿತ ಪ್ರಚಾರ ಕೇಳಿರುವಂತದ್ದು. ಪ್ರಮುಖವಾಗಿ ಇವತ್ತು ಏನಂದ್ರೆ ಕೊನೆಯ ಭಾನುವಾರ, ಅಂದ್ರೆ ಚುನಾವಣೆ ಬರುವಕ್ಕಿಂತ ಮುಂಚೆ ಬರುವಂತಹ ಕೊನೆಯ ಭಾನುವಾರ ಆಗಿರೋದ್ರಿಂದ ಕ್ರೈಸ್ತ ಮತಗಳ ಮೇಲೆ ಹೆಚ್ಚನ್ನ ಕಣ್ಣಿಟ್ಟಿರುವಂತದ್ದು. ಹಾಗಾಗಿ ಇವತ್ತು ಒಂದು ಕಡೆ ಸುಮಲತಾ ಅವರು ಸುಭಾಷ್ ನಗರದಲ್ಲಿರುವಂತಹ ಚರ್ಚ್ಗೆ ಹೋಗಿ ಅಲ್ಲಿ ಏನಂದ್ರೆ ಪ್ರಾರ್ಥನೆ ಸಲ್ಲಿಸ್ತಾರೆ. ಅದಾದ ನಂತರವೂ ಸಹಿತ ಅಲ್ಲಿರುವಂತಹ ಜನರಿಗೆ ಅಂದ್ರೆ ಕ್ರೈಸ್ತ ಸಮುದಾಯದ ಜನರೇನಿದ್ದಾರೆ ಅವರ ಮನಸ್ಸಿನ ಓಲೈಕೆಗೆ ಏನಂತಂದ್ರೆ ಮಾಡೋದಕ್ಕೂ ಸಹಿತ ಪ್ಲಾನ್ ಅನ್ನು ಮಾಡ್ಕೊಂಡಿರುವಂತದ್ದು, ಮತಬೇಟೆ ಮಾಡೋದಕ್ಕೆ ಪ್ಲಾನ್ ಮಾಡ್ಕೊಂಡಿರುವಂತದ್ದು. ಒಂದು ಕಡೆ ಕ್ರೈಸ್ತ ಮತಗಳನ್ನ ಓಲೈಕೆ ಮಾಡೋದಕ್ಕೆ ಪ್ಲಾನ್ ಮಾಡ್ತಾರೆ, ಇನ್ನೊಂದು ಕಡೆ ದಲಿತ ಮತಗಳನ್ನು ಸಹಿತ ಸೆಳೆಯುವ ಸಲುವಾಗಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನ ಸಹಿತ ಮಾಡ್ತಾರೆ, DC ಕಚೇರಿಯ ಮುಂದ್ಗಡೆ ಇರುವಂತಹ ಅಂಬೇಡ್ಕರ್ ಪ್ರತಿಮೆಗೆ. ಅದಾದ ನಂತರ ಸಹಿತ ನಾವು ಗಮನಿಸಬೇಕಾಗಿರುವಂತಹ ವಿಚಾರ ಏನಂದ್ರೆ ಅವಿನಾಶ್, ಈಗಾಗಲೇ ಏನಂದ್ರೆ ಕಳೆದ 2-3 ದಿವಸಗಳ ಹಿಂದೆ ಇದೇ Mandya ಕ್ಕೆ ಬಂದು ಇಬ್ರು ನಾಯಕರು ಅಂದ್ರೆ ಗುರು ಶಿಷ್ಯರಾಗಿರ್ತಕ್ಕಂತಹ ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರು ಒಂದು ಸಭೆಯನ್ನ ಮಾಡ್ತಾರೆ, ಎರಡು ಸಭೆ. ಆ ಸಭೆಯಲ್ಲಿ ಹೇಳಿರುವಂತದ್ದು ಏನಂದ್ರೆ ಸಿದ್ದರಾಮಯ್ಯನವರು ಯಾವುದೇ ಕಾರಣಕ್ಕೂ ಸಹಿತ Sumalatha Ambareesh ಅವರಿಗೆ ನೀವು ಮತವನ್ನ ಹಾಕಬೇಡಿ, ಅದರಲ್ಲೂ ಪ್ರಮುಖವಾಗಿ ದಲಿತರು, ಕ್ರೈಸ್ತರು ಮತ್ತು ಅಲ್ಪಸಂಖ್ಯಾತರಾಗಿರ್ತಕ್ಕಂತಹ ಜನರು ಯಾವುದೇ ಕಾರಣಕ್ಕೂ ಮತವನ್ನ Sumalatha Ambareesh ಅವರಿಗೆ, ಪಕ್ಷೇತರ ಅಭ್ಯರ್ಥಿ ಅವರಿಗೆ ಹಾಕಕ್ಕೆ ಹೋಗಬಾರ್ದು. ಕಾರಣ ಏನು ಅಂದ್ರೆ ಈಗಾಗಲೇ ಬಹಿರಂಗವಾಗಿಯೇ ಬಿಜೆಪಿ ಅವರು Sumalatha Ambareesh ಅವರಿಗೆ ಸಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಮೋದಿ ಅವರು ಸಹಿತ Sumalatha Ambareesh ಅವರ ಹೆಸರನ್ನ ಪ್ರಸ್ತಾಪ ಮಾಡ್ತಾರೆ ಮೈಸೂರು ಪ್ರಚಾರದ ಸಂದರ್ಭದಲ್ಲಿ. ಹಾಗಾಗಿ ಇವರು ಒಂದ್ ರೀತಿಯಲ್ಲಿ ಪಕ್ಷೇತರ ಅಭ್ಯರ್ಥಿ ಅಲ್ಲ, ಬದಲಾಗಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿ ಆಗಿರೋದ್ರಿಂದ ಯಾವುದೇ ಕಾರಣಕ್ಕೂ ದಲಿತರು, ಮುಸ್ಲಿಮರು ಮತ್ತು ಕ್ರೈಸ್ತ ಸಮುದಾಯದವರು Sumalatha Ambareesh ಅವರಿಗೆ ಮತವನ್ನ ಹಾಕಬೇಡಿ ಅಂತ ನೇರವಾಗಿ ವಾಗ್ದಾಳಿಯನ್ನ ಮಾಡಿರ್ತಾರೆ. ಅದೇ ಒಂದು ವಿಚಾರವಾಗ ಏನಂತಂದ್ರೆ ಇವತ್ತು ಸುಮಲತಾ ಅವರು ಟಾಂಗ್ ಕೊಟ್ಟಿರುವಂತದ್ದು ಏನಂದ್ರೆ ಈಗಾಗಲೇ ಕ್ರೈಸ್ತ ಮತಗಳ ಒಂದು ಭೇಟಿಯನ್ನ ಮಾಡ್ಲೇಬೇಕು, ಯಾಕಂದ್ರೆ ಇದು ಕೊನೆಯ ಭಾನುವಾರ ಆಗಿರೋದ್ರಿಂದ 18ನೇ ತಾರೀಕು ಚುನಾವಣೆ ಇದೆ, ಅದಕ್ಕಿಂತ ಮುಂಚಿತವಾಗಿ ಬರುವಂತಹ ಏಕೈಕ ಭಾನುವಾರ ಅಂದ್ರೆ ಇದು. ಹಾಗಾಗಿ ಕ್ರೈಸ್ತ ಮತಗಳನ್ನ ಓಲೈಕೆ ಮಾಡುವಂತದ್ದು ಬಹಳಷ್ಟು ಪ್ರಮುಖವಾದಂತಹ ಅಸ್ತ್ರವಾಗಿತ್ತು, ಅದನ್ನ ಇವತ್ತು ಬಳಸ್ಕೊಂಡಿದ್ದಾರೆ Sumalatha Ambareesh ಅವರು. ಅದರ ಜೊತೆಗೆ ಕೇವಲ Sumalatha Ambareesh ಅವರೇ ಕ್ರೈಸ್ತ ಮತಗಳ ಮೇಲೆ ಕಣ್ಣಿಟ್ಟಿರುವಂತದ್ದಲ್ಲ, ಮಗನ ಪರವಾಗಿ ನಿಖಿಲ್ ಕುಮಾರಸ್ವಾಮಿಯ ಪರವಾಗಿ ಅನಿತಾ ಕುಮಾರಸ್ವಾಮಿ ಅವರು ಸಹಿತ ಸೆಂಟ್ ಜೋಸೆಫ್ ಚರ್ಚ್ಗೆ ಭೇಟಿಯನ್ನ ನೀಡ್ತಾರೆ. ಭೇಟಿಯನ್ನು ನೀಡಿರ್ತಕ್ಕಂಥ ಸಂದರ್ಭದಲ್ಲೂ ಸಹಿತ ಕ್ರೈಸ್ತ ಮತಗಳು ಯಾವುದೇ ಕಾರಣಕ್ಕೂ ಒಡೆಯಬಾರದು, ಈಗಿರುವಂತಹ ಟ್ರೆಂಡ್ ಯಾವ ರೀತಿಯಾಗಿದೆ ಅದೇ ಟ್ರೆಂಡ್ 18ನೇ ತಾರೀಕುವರೆಗೂ ಹೋದ್ರೆ ಬಹಳಷ್ಟು Nikhil Kumaraswamy ಅವರಿಗೆ ಅನುಕೂಲವಾಗುತ್ತೆ ಅನ್ನೋದ್ರ ಬಗ್ಗೆನೂ ಸಹಿತ ಪ್ಲಾನ್ ಇಟ್ಟುಕೊಂಡು ಇವತ್ತು ಅನಿತಾ ಕುಮಾರಸ್ವಾಮಿ ಅವರು ಚರ್ಚ್ಗೆ ಭೇಟಿಯನ್ನ ಕೊಡ್ತಾರೆ, ಅಲ್ಲಿ ಪ್ರಾರ್ಥನೆಯನ್ನ ಸಲ್ಲಿಸಿ ಮತ ಭೇಟಿಯನ್ನ ಸಹಿತ ಮಾಡ್ತಾರೆ. ನಾವಿಲ್ಲಿ ನೋಡ್ತಾ ಹೋಗ್ತಾ ಹೋದ್ರೆ ದಲಿತ ಮತಗಳ ಮೇಲೆ ಹೆಚ್ಚು ಒತ್ತ ಏನಂದ್ರೆ ಕೊಡ್ತಿರುವಂತದ್ದು ಇಲ್ಲಿ ಎದ್ದು ಕಾಣಿಸ್ತಾ ಇದೆ.
Okay okay
ಇನ್ನೊಂದು ಕಡೆ ಯಶ್ ಮತ್ತು ದರ್ಶನ್ ಅವರು ಸಹಿತ ಈಗಾಗಲೇ ಪ್ರಚಾರವನ್ನ ಆರಂಭಿಸಿದ್ದಾರೆ. ಯಶ್ ಅವರು ಏನಂದ್ರೆ KR ಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು 16 ಕ್ಷೇತ್ರಗಳಲ್ಲಿ 16 ಹಳ್ಳಿಗಳಲ್ಲಿ ಹೋಗಿ ಪ್ರಚಾರವನ್ನ ಮಾಡ್ತಾರೆ.
yes
ದರ್ಶನ್ ಅವರು ಸಹಿತ ಅಷ್ಟೇ ಮಳವಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೋಗಿ ಸುಮಾರು 20ಕ್ಕೂ ಹೆಚ್ಚು ಪ್ರಚಾರ ಹಳ್ಳಿಗಳಲ್ಲಿ ಪ್ರಚಾರವನ್ನ ಮಾಡ್ತಾರೆ ಅವಿನಾಶ್.
okay okay ಧನ್ಯವಾದ ಜಗದೀಶ್.